ಬಿಲ್ಕಿಸ್ ಮಗುನ ಸಾಯಿಸಿದ್ರು ಅಂತ ನೂರು ಮಕ್ಕಳನ್ನ ಹೆರಿಗೆ ವಾರ್ಡಲ್ಲಿ ಹೆರಿಗೆ ಮಾಡಿಸಿ ಆ ಮಾಸನ್ನು ತೊಳೆದು ಮುಟ್ಟಿನ ಬಟ್ಟೆಯನ್ನು ತೊಳೆಯುವಂಥ ಶಿಕ್ಷೆ ನನಗೆ ಹೇಳಿದ್ರೆ ಕೊಡಬೇಕು ಅಂತ ಬಯಸ್ತೀನಿ ನಾನು. ಒಬ್ಬ ಪೊಲೀಸರು ನನ್ನ ಇಡೀ ಜನ್ಮ ನಾನು ಪೊಲೀಸರ ಬಗ್ಗೆ ಫೋಬಿಯಾ ಹುಟ್ಟಿಸ್ಕೊಳ್ಬೋದಾದಂಗೆ ವರ್ತಿಸಿದ್ರು. ಇನ್ನೊಬ್ಬ ಪೊಲೀಸು ನ್ಯಾಯ ಅಥವಾ ಕಾನೂನಿನೊಂದಿಗಿನ ನನ್ನ ಪಯಣದ ಮೂಲಕ ಆರಂಭಿಸೋ ಮಾತು ಹೇಳಬೇಕು ಅಂದರೆ, ನನಗೆ ನ್ಯಾಯಾಲಯ ಆಗಲಿ ವಕೀಲರಾಗಲಿ ಪರಿಚಯ ಇದ್ದಿದ್ದು ಸಿನಿಮಾದಲ್ಲಿ ಆರ್ಡರ್ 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 ಅಂತ ಮೂರು ಸಲ ಸುತ್ತಿ ತಕೊಂಡು ಕುಟ್ಟೋದು, ಆಮೇಲೆ your honour ಅಂತ ಅಂದ್ಬಿಟ್ಟು ಹೇಳೋದು. ಈ ಸಿನಿಮಾದಲ್ಲಿ ಬಾಲಿವುಡ್ ಸಿನಿಮಾ, ಸ್ಯಾಂಡಲ್ವುಡ್ ಸಿನಿಮಾ ಎರಡನ್ನೂ ನೋಡಿದಾಗ ಏನು ಸಿಕ್ಕಿತ್ತೋ ಅದಷ್ಟೇ ಕಾನೂನಾಗಿದ್ದು ನನ್ನ ಬದುಕಲ್ಲಿ. ಮತ್ತು ನಂತರ ಮಹಿಳಾ ಚಳುವಳಿಯ ಆರಂಭಿಕ ಘಟ್ಟದಲ್ಲಿ ಕಾನೂನಿನ ಸುಧಾರಣೆಗೆ ಆದ್ಯತೆಯನ್ನು ಕೊಡ್ತು. ಮಥುರಾ ಅತ್ಯಾಚಾರ ಪ್ರಕರಣ ಆದಾಗ ಇಡೀ ದೇಶಾದ್ಯಂತ ಮಹಿಳಾ ಆಂದೋಲನ ಹಲವಾರು ಗುಂಪುಗಳು ಹುಟ್ಕೊಂಡ್ವು. ಮುಂದೆ ಮಾಯಾತ್ಯಾಗಿ ಅನ್ನೋ ಗರ್ಭಿಣಿ ಹೆಂಗಸನ್ನ ಬತ್ತಲೆಯಾಗಿ ಪರೇಡ್ ಮಾಡಿದ್ರು. ಶಾಬಾನುನ ವಿವಾಹ ವಿಚ್ಛೇದನದಿಂದ ಪಡ್ಕೊಳ್ಬೇಕಾಗಿರೋ ಪರಿಹಾರಕ್ಕೋಸ್ಕರ ನಡೆದಂಥದ್ದು ಗಲಾಟೆ, ರಮೀಜಾಬಿ ಪ್ರಕರಣದಲ್ಲಿ ನಡೀತಾ ಇದ್ದಂಥದ್ದು. ಮತ್ತು ಮುಂದೆ ಭವರಿ ಆಗಿರ್ಬೋದು, ಇತ್ತೀಚಿನ ಬಿಲ್ಕಿಸ್ ಆಗಿರ್ಬೋದು. ಆಗ ಒಮ್ಮೆ ನಾನಾಗ ವಿಮೋಚನದಲ್ಲಿರಬೇಕಾದ್ರೆ ಕಾನೂನು ಕಾರ್ಯಾಗಾರಕ್ಕೆ ಹೋಗಿದ್ದೆ. ಆಗಿನ್ನ ಸಣ್ಣವಳು ನಾನು, ಬಹುಶಃ ಇಪ್ಪತ್ತು ವರ್ಷ ಅಂತ ಅನಿಸುತ್ತೆ. ಕುದೀತಾ ಇತ್ತು ಸಿಟ್ಟು. ನಾನು ಯಾಕಂತ ಸ್ಟೇಟ್ಮೆಂಟ್ ಮಾಡಿದೆ ಅಂತಂದರೆ, ನನ್ನ ಸಿಟ್ಟಿನಲ್ಲಿ ಆ ಕಾರ್ಯಾಗಾರದಲ್ಲಿ ಭಾಗವಹಿಸಿದಾಗ ನಾನಂದೆ, ನನಗೆ ಕಾನೂನು ವ್ಯವಸ್ಥೆಯಲ್ಲಿ ಯಾವ ನಂಬಿಕೆನೂ ಇಲ್ಲ, ನನಗೆ ಇಲ್ಲೇನಾದರೂ ಭರವಸೆ ಸಿಗ್ಬೋದೇನೋ ಅಂತ ಬಂದಿದ್ದೀನಿ ಅಂತ ಹೇಳಿದ್ದೆ. ಅದಕ್ಕೆ ಆಧಾರ ಏನು ಅಂತಂದರೆ, ಅತ್ಯಾಚಾರಕ್ಕೆ ಒಳಗಾದವರು ಯಾರೂ ಬಚಾವ್ ಎಂದು ಹೀರೋಗಳನ್ನು ಯಾಚಿಸುವ ಹೆಣ್ಣು ಮಕ್ಕಳಾಗಿರಲಿಲ್ಲ. ಜೊತೆಗೆ ಅಪಾರ ಅವಮಾನಕ್ಕೆ ಒಳಗಾಗಿಯೂ ನ್ಯಾಯಕ್ಕಾಗಿ ಕಾನೂನಿನ ಬಾಗಿಲು ಬಡಿದವರು, ವರ್ಗ ಮತ್ತು ಜಾತಿಯಿಂದ ಬಲಾಢ್ಯರೂ ಆಗಿರಲಿಲ್ಲ. ಇಂತಹವರಿಗೆ ನ್ಯಾಯ ಒದಗಿಸುವ ಬದಲು ಮತ್ತೆ ಅವಮಾನವಾಗುವಂತಹ ತೀರ್ಪು ನೀಡಿದ್ದು ನನ್ನಲ್ಲಿ ಸಿಟ್ಟನ್ನು ಹುಟ್ಟಿಸಿತ್ತು. ಆ ಸಿಟ್ಟಲ್ಲಿ ನಾನು ಈ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಭಾವುಕ ಭ್ರಮ ನಿರಸನಕ್ಕೆ ಒಳಗಾಗಿದ್ದೆ. ಮುಂದಿನ ಹಂತದಲ್ಲಿ ಪೊಲೀಸು ಮತ್ತು ನ್ಯಾಯಾಲಯದ ವಾಸ್ತವ ನನ್ನ ಬದುಕಿನಲ್ಲೇ ಆಘಾತಕಾರಿಯಾಗಿ ವೈರುಧ್ಯಮಯವಾಗಿ ನನಗೆ ಪರಿಚಯವಾಯಿತು ನನ್ನ ನಿರ್ಣಾಯಕ ವಯಸ್ಸಿನಲ್ಲಿ. ನಾನೊಂದು ಹಣ ದುರುಪಯೋಗ ಪ್ರಕರಣದಲ್ಲಿ ಸಿಲುಕಿಕೊಂಡಾಗ. ಆದರೆ ಇವತ್ತು ಅದನ್ನು ಹಿಂತಿರುಗಿ ನೋಡುವಾಗ ಅದು ಎಂಥ ವೈರುಧ್ಯ ಅಂತಂದರೆ, ನನ್ನನ್ನು ಆರೋಪಿ ಮೂರು ಅಂತ ಮಾಡಿದ್ರು, ಕೇಸಲ್ಲಿ ಬಿಟ್ಟರು. ಯಾವ ಸಂಸ್ಥೆ ನನ್ನನ್ನು ಆರೋಪ ಹೊರಿಸ್ತೋ ಅದೇ ಸಂಸ್ಥೆಗೆ ನಾನು ವಾಪಸ್ ಹೋಗಿ ಸಾಕ್ಷಿ ಹೇಳಬೇಕು ಕೋರ್ಟಲ್ಲಿ. ಒಬ್ಬ ಪೊಲೀಸರು ನನ್ನ ಇಡೀ ಜನ್ಮ ನಾನು ಪೊಲೀಸರ ಬಗ್ಗೆ ಫೋಬಿಯಾ ಹುಟ್ಟಿಸ್ಕೊಳ್ಬೋದಾದಂಗೆ ವರ್ತಿಸಿದ್ರು. ಇನ್ನೊಬ್ಬ ಪೊಲೀಸು ನಾನು ಈಗ ಅವರು ಇಲ್ಲ, ನಾನು ಸಾಯೋವರೆಗೂ ನೆನ್ಪಿಟ್ಕೊಳ್ಬೇಕು ಅಂತ ಒಬ್ಬ ಪೊಲೀಸ್ ಅಧಿಕಾರಿ ಸಿಕ್ಕಿದ್ರು. ನನ್ನ ಎದುರುಗಡೆ ನಾನೊಂದು ಸಾಕ್ಷಿಯನ್ನು ಹೇಳಬೇಕಾದ್ರೆ ಪೇಪರ್ ನೋಡ್ಕೊಂಡು ಹೇಳ್ಬೋದು ಅಂತ ಅಪೋಸಿಷನ್ ಲಾಯರ್ ಹೇಳಿದ್ದಕ್ಕೆ ಅವರ ಜೂನಿಯರ್ ಬಂದು ಅದನ್ನು ಜೆರಾಕ್ಸ್ ಮಾಡಿ ಕೊಡಿಸ್ತೀನಿ ಅಂತ ಕೆಳಗೆ ಕರ್ಕೊಂಡು ಬಂದು ಜೆರಾಕ್ಸ್ ಮಾಡಿ ಕೊಟ್ಟು ಅದನ್ನು ಎದುರುಗಡೆ ಇಟ್ಕೊಂಡು ಹೇಳಬೇಕಾದ್ರೆ ಅದೇ ಅಪೋಸಿಷನ್ ಲಾಯರು ಈಕೆ ಸುಳ್ಳು ಹೇಳಕತ್ತಾಳೆ, ಇದನ್ನ ನೋಡಿ ಹೇಳಬಾರ್ದು ಅಂತ ಅಂದಾಗ ನಾನು ಧೈರ್ಯವಾಗಿ ಹೇಳಿದ್ದು, ನೀವು ಹೇಳಿದ್ದಕ್ಕೆ ನಿಮ್ಮ ಜೂನಿಯರ್ ಲಾಯರು ನನಗೆ ಜೆರಾಕ್ಸ್ ಮಾಡಿ ಕೊಟ್ಟಿದ್ದನ್ನು ಹೇಳಿದ್ದು, ಇವರೇ ಹೇಳಿದ್ದು your honour ಅಂತ ಹೇಳಿದೆ. ಜಡ್ಜ್ ಅವಾಗ ಸರಿಯಾಗಿ ಕಾನೂನು ಪುಸ್ತಕ ಓದ್ಕೋಪ್ಪ, ಇದು ಯಾವಾಗಲೂ ಹಿಂದೆ ಹೋಗಿದೆ, ಇಂಥವನ್ನೆಲ್ಲ ಓದಬೇಕಾದ್ರೆ ಎದುರುಗಡೆ ಇಟ್ಕೊಂಡೇ ಹೇಳಬೇಕು, ನೀನು ಕಂಟಿನ್ಯೂ ಮಾಡಮ್ಮ ಅಂತ ಹೇಳಿದ್ರು. ಮತ್ತು ಕಾನೂನನ್ನು ಮ ಅಥವಾ ನ್ಯಾಯವನ್ನು ಮನೆ ಮನೆಗೆ, ಮನಸ್ಸು ಮನಸ್ಸುಗಳಿಗೆ, ಅದಕ್ಕಿಂತ ಮಿಗಿಲಾಗಿ ದಮನಿತರಿಗೆ, ವಂಚಿತರಿಗೆ ತಲುಪಿಸಬೇಕು ಅಂತಂದರೆ, ಮತ್ತು ಶಿಕ್ಷೆ ಅಂತ ಅನ್ನೋದು ನಿಜವಾದ ಅರ್ಥದಲ್ಲಿ ಪರಿವರ್ತನೆ ಆಗಬೇಕು ಅಂತಂದರೆ ನಾವು ಪರ್ಯಾಯ ಹುಡುಕಲೇಬೇಕು. ನನಗೆ ಎಷ್ಟೋ ಸಲ ಕಾನೂನಿನ ಭಾಷೆ ಕಬ್ಬಿಣದ ಕಡಲೆ ಅಂತ ಅನಿಸಿರುತ್ತೆ, ಅವು ಅರ್ಥನೇ ಆಗೋದಿಲ್ಲ. ಆ ಭಾಷೆ ಎಲ್ಲೋ ಒಂದು ಕಡೆಯಲ್ಲಿ ಬದಲಾಗಬೇಕು ಅಂತ ಅನಿಸುತ್ತೆ. ಹಾಗೆಯೇ ಶಿಕ್ಷೆಯ ಸ್ವರೂಪವೂ ಅಷ್ಟೆ, ನಾಲ್ಕು ಗೋಡೆನಲ್ಲಿ ಬಂಧಿಸಿಟ್ರೆ ಯಾರೂ ಪರಿವರ್ತನೆ ಆಗೋದಕ್ಕೆ ಸಾಧ್ಯ ಇಲ್ಲ. ಶಿಕ್ಷೆ ಅಂಥ ಸ್ವರೂಪದಲ್ಲಿರಬೇಕು ಅಂದರೆ ಅದು ನನ್ನ ಒಳಗಡೆ ಇರೋ ಅಂತಃಕರಣವನ್ನು ಬಡಿದೆಬ್ಬಿಸಿ ನಾನು ಬದಲಾಗೋ ಅಂಥ ಪರಿವರ್ತನೆ ಇರೋ ಶಿಕ್ಷೆಯನ್ನು ನಾನು ನಂಬ್ತೀನಿ. ಯಾರಾದ್ರೂ ಬಿಲ್ಕಿಸ್ ಮಗುನ ಸಾಯಿಸಿದ್ರು ಅಂತ ನೂರು ಮಕ್ಕಳನ್ನು ಹೆರಿಗೆ ವಾರ್ಡಲ್ಲಿ ಹೆರಿಗೆ ಮಾಡಿಸಿ ಆ ಮಾಸನ್ನು ತೊಳೆದು ಮುಟ್ಟಿನ ಬಟ್ಟೆಯನ್ನು ತೊಳೆಯುವಂಥ ಶಿಕ್ಷೆ ನನಗೆ ಹೇಳಿದ್ರೆ ಕೊಡಬೇಕು ಅಂತ ಬಯಸ್ತೀನಿ ನಾನು. ಶಿಕ್ಷೆ ಬದಲಾಗಬೇಕು. ಕೊಲೆ ಮಾಡ್ತೀರಿ ಅಲ್ಲ, ಜೀವ ತೆಗಿಯೋದು ಒಂದು ಕ್ಷಣದ್ದು, ಜೀವ ಕಟ್ಟೋದು ಭಾಳ ದೊಡ್ಡದು. ಜೀವ ಕಟ್ಟಬೇಕು ಅಂತಂದರೆ ಎಳೆ ಬೊಮ್ಮಟೆಗಳು, ಹೆಣ್ಮಕ್ಳು ಆಗ ಹುಟ್ಟಿರೋ ಅಂಥವು ಹಾಲನ್ನು ಕುಡಿದು ಅರ್ಗಿಸ್ಕೊಳ್ಳಲ್ಲ, ಅಂಥವನ್ನ ಮೂಳೆ ಚೀಪವಾಗ ಚೀಪೋವರೆಗೂ ಬೆಳೆಸ್ತೀವಲ್ಲ ನಾವು, ಹಾಗೆ ಬೆಳೆಸ್ರೋ ನನ್ನ ಮಕ್ಕಳ್ರ ಅಂತ ಹೇಳಬೇಕು. ಅಂದರೆ ನನ್ನದೇ ಮಕ್ಕಳು, ಅವ್ರು ತಪ್ಪು ಮಾಡಿದ್ರು ಅವ್ರು ನನ್ನದೇ ಮಕ್ಕಳಾಗಿರೋದ್ರಿಂದ ಹೇಳ್ತಾ ಇದ್ದೀನಿ, ಡೆರೋಗೇಟ್ರಿಯಾಗಿ ಅಲ್ಲ. ಅಂಥ ಶಿಕ್ಷೆ ಮತ್ತು ನಿಜವಾದ ಅರ್ಥದಲ್ಲಿ ನ್ಯಾಯ ಜಾರಿಗೊಳ್ಬೇಕು ಅಂತಂದರೆ ನಾವು ಇವತ್ತು ಮತ್ತು ಸಂವಿಧಾನದ ಮೌಲ್ಯಗಳನ್ನು ಮನೆಯ ಮೌಲ್ಯಗಳನ್ನಾಗಿಸ್ಬೇಕು, ಸಮಾಜದ ಮೌಲ್ಯಗಳನ್ನಾಗಿಸ್ಬೇಕು ಅಂದರೆ ನಾವು ಸಂಸ್ಕೃತಿ ಬಗ್ಗೆ ಯೋಚನೆ ಮಾಡೋ ಅಂಥದ್ದನ್ನು ಮಾಡಲೇಬೇಕಾಗುತ್ತೆ. ಅದು ಅತ್ಯಂತ ಜರೂರಿ ಅಂತ ನಾನು ಭಾವಿಸ್ತೀನಿ. ಬಹುಶಃ ಇದನ್ನು ಹೇಳಬೇಕಾದ್ರೆ, ಈ ವಿಷಯವನ್ನು ಪ್ರಸ್ತಾಪ ಮಾಡಬೇಕಾದ್ರೆ, ಎ ಎಲ್ ಎಫ್ ಸೇರಿದಂತೆ ಹಲವಾರು ಜನಪರ ಚಳುವಳಿಗಳು ನಾವು ಸೋತಿದ್ದೀವಿ, ವಿಫಲರಾಗಿದ್ದೀವಿ ಅಂತ ಅನ್ನೋದನ್ನು ಹೇಳೋದಕ್ಕೆ, ಚಳುವಳಿಯ ಭಾಗವಾಗಿಯೂ ಹೇಳೋದಕ್ಕೆ ನನಗೆ ಯಾವ ಅಹಮ್ಮು ಅಡ್ಡಿ ಬರೋದಿಲ್ಲ. ಅದು ನನ್ನನ್ನು ಇನ್ನಷ್ಟು ವಿನೀತಳನ್ನಾಗಿ ಮಾಡಿ ಹೊಸ ದಾರಿ ಹುಡ್ಕೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ಬಾಬಾ ಸಾಹೇಬರು ಈ ವೈರುಧ್ಯದ ಬಗ್ಗೆ ಮೊದಲೇ ಹೇಳಿದ್ವಿ, ನೀವು ಈ ಸಮಾನತೆಯನ್ನು ಕೊಡ್ತಿದ್ದೀರಾ, ಆದರೆ ಸಮಾಜ ಬೇರೆಯೇ ಇದೆ, ಇದನ್ನು ಹೆಂಗೆ ಮೀರಕ್ಕಾಗುತ್ತೆ ಅನ್ನೋದನ್ನು ನಾವು ಯೋಚಿಸದೆ ಹೋದರೆ ವೇಸ್ಟು ಅಂತ ಅನ್ನೋದನ್ನು ಹೇಳಿದ್ರು. ನನ್ನ ತಿಳಿವು ಮತ್ತು ಅನುಭವದ ಮಿತಿಯಲ್ಲಿ ಸಂಸ್ಕೃತಿ ಮತ್ತು ಕಲೆ, ಕಲೆ ಇಲ್ಲದೆ ಸಂಸ್ಕೃತಿ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಪರ್ಯಾಯ ಕಟ್ಟಲು ಬೇಕಾದ ಮೂಲ ದ್ರವ್ಯವನ್ನು ನಾವು ಭಾರತದ ಬಹುಜನರ ಸಂಸ್ಕೃತಿಯಲ್ಲಿ ಹುಡುಕಬೇಕಾಗಿದೆ. ಭಾರತ ಹಲವು ಧರ್ಮ, ನಂಬಿಕೆ, ತತ್ವ, ಜೀವನ ದರ್ಶನಗಳ ಬಣ್ಣ, ರುಚಿ, ಗಮಲು, ಭಾಷೆ, ಆಚರಣೆಗಳ ನೆಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರಸಿ, ಜೈನ, ಬೌದ್ಧ ಅಲ್ಲದೆ ಸಿದ್ಧ, ನಾಥ, ವಚನ, ಅವಧೂತ, ಸೂಫಿ, ಆರೂಢ, ಅಚಲ, ಶಾಕ್ತ, ತತ್ವಪದ, ಹೀಗೆ ಹಲವಾರು ಆಧ್ಯಾತ್ಮಿಕ ಗುರು ಪರಂಪರೆಗಳು ಈ ನಾಡಿನ ಜೀವನ ದರ್ಶನವನ್ನು ಕಟ್ಟಿಕೊಟ್ಟಿವೆ. ಅದು ಭಾರತೀಯತೆ. ಧರ್ಮ ಮತ್ತು ಜಾತಿ ಅಂತ ಅನ್ನೋದನ್ನು ಯೋಚಿಸಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ಅದು ಸಂಸ್ಕೃತಿಯೊಂದಿಗೆ ಒಂದು ರೀತಿಯಲ್ಲಿ ಅಂಟ್ಕೊಂಡಂಗೆ ಕಾಣಿಸುತ್ತೆ. ಅದನ್ನು ಬೇರ್ಪಡಿಸಿ ನೋಡೋ ಅಂಥ ಅಗತ್ಯ ಇದೆ. ಇಲ್ಲ ಅಂತಂದರೆ ಸಂಸ್ಕೃತಿಯ ಹೆಸರಿನಲ್ಲಿ ಜಾತಿ, ಧರ್ಮ, ಲಿಂಗ ತಾರತಮ್ಯ ದಂತಹ ಅಸಮಾನತೆಯನ್ನು ಮುಚ್ಚಿಡೋ ಅಂಥದ್ದು, ಸಮರ್ಥಿಸಿಕೊಳ್ಳೋ ಅಂಥದ್ದು ಸುಲಭ ಆಗ್ಬಿಡುತ್ತೆ. ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಸಂಸ್ಕೃತಿ ಅಂತ ಅನ್ನೋದು ವಿಶಾಲ ಅರ್ಥದಲ್ಲಿ ನೋಡುವಾಗ, ಆಳವಾಗಿ ನೋಡುವಾಗ ಅದು ಪರಿಸರದೊಂದಿಗೆ ನಿಕಟವಾಗಿ ಹೆಣ್ಕೊಂಡಿದೆ ಅನ್ನೋದನ್ನು ನಾವು ಮರಿಬಾರ್ದು.